ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತೊಂದು ಆರೋಗ್ಯಕರವಾಗಿರುವಂತಹ, ಗಂಟಲಿಗೆ ಹಿತ ಕೊಡುವಂತಹ, ರುಚಿಕರವಾಗಿರುವಂತಹ ಸಾರಿನ ರೆಸಿಪಿಯೊಂದಿಗೆ ಬಂದಿದ್ದೀನಿ. ರುಚಿ ರುಚಿಯಾಗಿರೋ ಅಡಿಗೆ ಒಂದೇ ಅಲ್ಲ, ದೇಹಕ್ಕೂ ನಮಗೆ ಆರೋಗ್ಯಕ್ಕೂ ಸಹಕಾರಿಯಾಗುವಂತಹ ಅಡಿಗೆಯನ್ನು ಊಟ ಮಾಡಬೇಕು ಅಂತ ಎಲ್ಲರೂ ಇಷ್ಟಪಡ್ತೀವಲ್ವ. ಹಾಗಾಗಿ ರುಚಿಯಾದ ಮತ್ತು ಆರೋಗ್ಯಕರವಾಗಿರುವಂಥ ಒಂದು ಸಾರಿನ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದನ್ನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ಹಳದಿ ಬಣ್ಣದ ಸಾರನ್ನ ಹೇಗೆ ಮಾಡೋದು ಅಂತ ಕಲಿಬೇಕಲ್ವಾ? Let's start ನಾವು. ಒಂದು ಬಾಣಲೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಮಚ ಆಗೋಷ್ಟು ಜೀರಿಗೆ ಮತ್ತು ಒಂದು 15-20 ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಚೆನ್ನಾಗಿ ಡ್ರೈ ರೋಸ್ಟೇ ಮಾಡ್ಕೋಬೇಕು. ಆಲ್ರೆಡಿ ನೋಡಿ, ಜೀರಿಗೆಯ ಘಮ ತುಂಬ ಚೆನ್ನಾಗಿ ಬರ್ತಾ ಇದೆ. ಅದಕ್ಕೆ ಹುರಿಬೇಕಿದ್ರೆ ನಾವು ಸ್ವಲ್ಪ ಸಿಮ್ಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಮಗೆ ಚೆನ್ನಾಗಿ ಹುರ್ಕೋಬೋದು ಮಸಾಲೆಗಳನ್ನು. ನೋಡಿ, ಇದು ಇವಾಗ ಆಗಿದೆ, ತುಂಬ ಒಳ್ಳೆ ಘಮ ಬರ್ತಾ ಇದೆ. ಇದನ್ನು ಇವಾಗ ನಾನು ಒಂದು ಕುಟಾಣಿಗೆ ಹಾಕಿಬಿಟ್ಟು ತರಿ ತರಿಯಾಗಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ನಾವು ಪೌಡರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದರ ಪ್ರಮಾಣ ಜಾಸ್ತಿ ಇದ್ದಾಗ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ನಾನು ಈ ಕುಟಾಣಿಯನ್ನು ಅಲ್ಲಿ ಕುಟ್ಟಬೇಕಿದ್ರೆ ನಿಮಗೊಂದು ಟಿಪ್ಸ್ನ ಹೇಳ್ತೀನಿ. ಅಂದರೆ ಈ ಕುಟಾಣಿ ಕೆಳಗಡೆ ಒಂದು ಬಟ್ಟೆನ ಹಾಕ್ಕೊಂಡು ನಾವು ಈ ಥರ ಕುಟ್ಕೊಳ್ಳೋದ್ರಿಂದ ಕುಟಾಣಿಯಲ್ಲಿ ನಮಗೆ ನಾವೆಲ್ಲರೂ ಮೇಲ್ಗಡೆ ಫ್ಲೋರಲ್ಲಿದ್ದರೆ ಏನಾದ್ರು ಇದ್ದರೆ ನಮಗೆ ಕೆಳಗಡೆ ಫ್ಲೋರಲ್ಲಿದ್ದವರಿಗೆ ಸೌಂಡ್ ಆಗಲ್ಲ. ಇದನ್ನು ಟಿಪ್ಸ್ನ ಎಲ್ಲರೂ ಫಾಲೋ ಮಾಡ್ಬೋದು. ನೋಡಿ, ಈ ರೀತಿ ಬಟ್ಟೆಯನ್ನು ಇಟ್ಕೊಂಡ್ಬಿಟ್ಟು ನಾವು ಹೀಗೆ ಕುಟ್ಕೋಬೋದು. ನೋಡಿ, ಇವಾಗ ಸೌಂಡ್ ಆಗಲ್ಲ. ಅದೇ ನಾವು ಬಟ್ಟೆಯನ್ನು ಹೀಗೆ ತೆಗೆದುಬಿಟ್ಟು ನೋಡಿ ಕುಟ್ಟಿದರೆ ಹೇಗೆ ಸೌಂಡ್ ಬರುತ್ತೆ ನೋಡಿ. ನೋಡಿದ್ರಲ್ವಾ ಡಿಫ್ರೆನ್ಸು? ಈಗ ನೋಡಿ, ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ಪಾಗುವಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ನಂತರ 2 ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ ನೋಡಿ, ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಹಸಿಮೆಣಸನ್ನು ಬಳಸ್ತಾ ಇದ್ದೀನಿ. ಇದು ಸ್ವಲ್ಪ ಖಾರನೇ ಇದೆ, ಹಾಗಾಗಿ ಒಂದೇ ಹಾಕ್ತಾಯಿದ್ದೀನಿ. ನೀವು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದ್ರೂ ಪರವಾಗಿಲ್ಲ, ಯಾಕೆಂದರೆ ನಾವು ಆಲ್ರೆಡಿ ಪೆಪ್ಪರನ್ನು ಹಾಕಿರೋದ್ರಿಂದ ಕಾಳು ಮೆಣಸನ್ನು ಖಾರವನ್ನು ನೋಡಿಕೊಂಡು ಬಳಸ್ಕೋಬೇಕು. ಈಗ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ರುಬ್ಬಿರೋ ಮಿಶ್ರಣ ರೆಡಿಯಾಗಿದೆ. ಈಗ ನೋಡಿ, ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. 1.5 ಚಮಚ ಆಗುವಷ್ಟು ಎಣ್ಣೆ ಬಳಸ್ತಾ ಇದ್ದೀನಿ ನಾನು. ಇದಕ್ಕೀಗ ಸ್ವಲ್ಪ ಸಾಸಿವೆ, ಒಂದು ಅರ್ಧ ಚಮಚ ಆಗುವಷ್ಟು, ಒಂದು ಒಣ ಮೆಣಸು ಹಾಕ್ತಾಯಿದ್ದೀನಿ. ನಂತರ ಇಂಗು, ನೆಕ್ಸ್ಟು ಒಂದು ಸ್ವಲ್ಪ ಅರಿಶಿಣ ಪುಡಿ, ನಂತರ ಕರಿಬೇವು. ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ರೆಡಿಯಾಗಿದೆ. ಈಗ ರುಬ್ಬಿಟ್ಕೊಂಡಿರೋ ಪೇಸ್ಟನ್ನು ಹಾಕೋಣ. ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೆ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಈಗ ನೋಡಿ, ಇದಕ್ಕೆ ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟು 1 ಕಪ್ ಆಗುವಷ್ಟು ನೀರನ್ನ ಎಕ್ಸ್ಟ್ರಾ ಹಾಕ್ಕೊಳ್ಬೇಕು. ನೋಡಿ, ಇವಾಗ ಸಾರಿನ ಕನ್ಸಿಸ್ಟೆನ್ಸಿ ಬಂದಿದೆ. ಈಗ ಪುಡಿ ಮಾಡಿಟ್ಕೊಂಡಿರೋ ಜೀರಿಗೆ ಮತ್ತು ಪೆಪ್ಪರ್ ಪೌಡರನ್ನು ಹಾಕ್ಕೊಳ್ಳೋಣ.
ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಳ್ಳೆ ಕುದಿ ಬರೆಸ್ಕೋಬೇಕು. ಈಗ ನೋಡಿ, ಹೇಗಿದ್ರೂ ಜಸ್ಟ್ ಕಾರ್ತಿಕ ಮಾಸನೂ ಮುಗ್ದಿದೆ, ನೆಲ್ಲಿಕಾಯಿ ಸೀಸನ್ನು ಸಹ ಇರತ್ತೆ. ಮತ್ತು ನೆಲ್ಲಿಕಾಯಿ ಸೀಸನ್ನೇ ಆಗಬೇಕು ಅಂತಿಲ್ಲ, ಇವಾಗ ಎಲ್ಲ ಟೈಮಲ್ಲೂ ನಮಗೆ ನೆಲ್ಲಿಕಾಯಿ ಸಿಗೋದ್ರಿಂದ ನೀವು ಯಾವಾಗ ಬೇಕಾದರೂ ಈ ರೀತಿಯ ನೆಲ್ಲಿಕಾಯಿನ ಸಾರನ್ನ ಮಾಡ್ಕೋಬೋದು. ಸ್ವಲ್ಪ ಥಂಡಿ ಥಂಡಿ ವೆದರ್ ಇದ್ದಾಗ ಈ ರೀತಿ ಸಾರು ಮಾಡಿಕೊಂಡು ಅನ್ನದ ಜೊತೆ ಊಟ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮತ್ತು ಈ ಥಂಡಿ ವೆದರಲ್ಲಿ ಥಂಡಿ ಆಗೋದು, ಸ್ವಲ್ಪ ಗಂಟ್ಲು ಕಟ್ಕೊಳ್ಳೋದು ಈ ಥರ ಇರತ್ತಲ್ಲ, ಆವಾಗ ಈ ರೀತಿಯ ಸಾರನ್ನ ಮಾಡಿಕೊಂಡು ಕುಡಿಯೋದ್ರಿಂದ ಗಂಟಲಿಗೆಲ್ಲ ಹಿತ ಅನಿಸುತ್ತೆ. ಮತ್ತು ದೇಹಕ್ಕೂ ಸ್ವಲ್ಪ ಅಂದರೆ ಶಕ್ತಿ ಕೊಡುತ್ತೆ, ಮತ್ತು ಸ್ವಲ್ಪ ನಮ್ಮ ದೇಹದ ತಾಪವನ್ನು ಸಹ ಜಾಸ್ತಿ ಮಾಡುತ್ತೆ ಕಾಳುಮೆಣಸೆಲ್ಲ ಹಾಕಿರೋದ್ರಿಂದ. ಮತ್ತು ತುಂಬ ಇದು ಹೀಟ್ ಥರ ಆಗಲ್ಲ, ಯಾಕೆಂದರೆ ಜೀರಿಗೆ ಬಳಸಿರ್ತೀವಲ್ಲ, ಜೀರಿಗೆ ಸಮದ ತಂಪು ಮಾಡುತ್ತೆ, ಅಂದರೆ ದೇಹಕ್ಕೆ ತಂಪು ಕೊಡುತ್ತೆ. ಕಾಳುಮೆಣಸು ಜೀರಿಗೆ ಎರಡೂ ಸಹ ನಮ್ಮ ದೇಹಕ್ಕೆ ಥಂಡಿ, ಕಫ ಇದರಿಂದ ಪ್ರೊಟೆಕ್ಷನ್ ಕೊಡುತ್ತೆ. ನೋಡಿ, ಸಣ್ಣದಾಗಿ ಕುದಿ ಸ್ಟಾರ್ಟ್ ಆಗಿದೆ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನು ಒಂದು 4-5 ನಿಮಿಷ ಇದೇ ರೀತಿಯಲ್ಲಿ ಕುದಿಸ್ಕೋಬೇಕು. ಈ ಮೇಲ್ಗಡೆ ನೊರೆ ಅಂಶ ಏನಿರುತ್ತೆ ಅದೆಲ್ಲ ಸಂಪೂರ್ಣವಾಗಿ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಒಂದು 7-8 ನಿಮಿಷದಿಂದ ಇದೇ ಥರ ಚೆನ್ನಾಗಿ ಕುದಿ ಬರ್ತಾ ಇದೆ. ನಾವು ಯಾವುದೇ ಸಾರು, ಸಾಂಬಾರು, ಹುಳಿ ಏನು ಮಾಡಿದ್ರೂ ಚೆನ್ನಾಗಿ ಕುದಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿವರೆಗೆ ಇದ್ದಿದ್ದು ಈಗ ಇಷ್ಟು ಬಂದಿದೆ. ಇವಾಗ ರುಚಿ ರುಚಿಯಾಗಿರುವಂತಹ ನೆಲ್ಲಿಕಾಯಿ ಸಾರು ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ವೆದರ್ಗಂತೂ ಹೇಳಿ ಮಾಡಿಸಿದ ಸಾರಿದು. ನೀವು ಒಮ್ಮೆ ಟ್ರೈ ಮಾಡ್ತೀರಾ ಅಲ್ವಾ? ನೆಲ್ಲಿಕಾಯಿ ಅಂತೂ ಹೇಗಿದ್ರೂ ಸಿಕ್ಕೇ ಸಿಗತ್ತೆ. ನೀವು ಆದಷ್ಟು ಬೇಗನೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಹಾಗೆ ಕುಡಿಯೋದಕ್ಕೂ ಚೆನ್ನ, ಮತ್ತು ಅನ್ನದ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ.
ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಂತೂ ಎಲ್ರಿಗೂ ಈ ರೆಸಿಪಿ ತುಂಬಾ ಇಷ್ಟ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಬೇಕಲ್ವಾ ಫ್ರೆಂಡ್ಸ್ ನೀವು. ಮತ್ತು ಒಂದು ವಿಡಿಯೋಕ್ಕೆ ಲೈಕ್ ಕೊಡೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮ್ಮ ಸಲಹೆ ಸಹಕಾರವನ್ನು ಹೀಗೆ ಮುಂದುವರಿಸಿ. Until then, take care, bye bye. Thank you for watching friends. Hello.